ಕನ್ನಡ ಕಿರುತೆರೆಯ ಹಾಗೂ ಚಿತ್ರರಂಗದ ಪರಿಚಿತ ಕಲಾವಿದ suraj kumar. ಕಾಮಿಡಿ ಕಿಲಾಡಿಗಳು ಶೋ ಮೂಲಕ ಖ್ಯಾತಿಗೆ ಬಂದಂತಹ ಪ್ರತಿಭೆ ಸೂರಜ್.
ಹೌದು ಹೌದು ಹೌದು
ಅಂಡ್ ಇವಾಗ ಇವರು ಸಿನಿಮಾಗಳಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ದಾರೆ.
ಹೌದು.
ಆದ್ರೂ ನಮಗೋಸ್ಕರ ಸ್ವಲ್ಪ ಟೈಮ್ ಮಾಡ್ಕೊಂಡು ಬಿಡುವು ಮಾಡ್ಕೊಂಡು ಇಲ್ಲಿ ಬಂದಿದ್ದಾರೆ. Hi Suraj, welcome.
ನಮಸ್ತೆ ಮೇಡಮ್.
ನಗ್ಸೋದು ಒಂದು ಈಸಿ ಟಾಸ್ಕ್ ಅಲ್ಲ ಅದು. ಈಗ ನವರಸಗಳಲ್ಲಿ ಒಬ್ರಿಗೆ ಕೋಪ ಬರಿಸಬಹುದು, ಅಳಿಸಬಹುದು, ಬಟ್ ನಗ್ಸೋದು ನಿಜವಾಗ್ಲೂ ಒಂದು ಕಷ್ಟದ ಒಂದು ಕೆಲಸ ಅಂತ ಹೇಳೋದಿಲ್ಲ.
ಹ್ಮ್
ಆ ನಟನೆ ಇರೋದು ಒಂದು ನಿಜವಾಗ್ಲೂ ಚಾಲೆಂಜಿಂಗ್ ಅದು. ಅಂಡ್ ಅದನ್ನ ನೀವು ಯಶಸ್ವಿಯಾಗಿ ನಿಭಾಯಿಸಿದ್ದೀರಾ. ಅದು ಶೋಗಳಲ್ಲಿ ನಾವು ನೋಡ್ಕೊಂಡು ಬಂದಿದ್ದೀವಿ, ಕಾಮಿಡಿ ಕಿಲಾಡಿಗಳು ಆಗಿರಬಹುದು, ಅಂಡ್ ಇವಾಗ ಸಿನಿಮಾಗಳಲ್ಲಿ ಹೆಜ್ಜೆ ಇಟ್ಟಿದ್ದೀರಾ ಕಾಮಿಡಿಯನ್ ಆಗಿ. ನಿಜವಾಗ್ಲೂ ಶಭಾಷ್ ಅಂತ ಹೇಳಲೇಬೇಕು. ಸೊ ಈ ಒಂದು ಜರ್ನಿಯಲ್ಲಿ ನಿಮ್ಗೆ ಕಾಮಿಡಿ ಕಿಲಾಡಿಗಳು ಮೂಲಕ ನೀವು ಜನರಿಗೆ ಚಿರಪರಿಚಿತರಾದ್ರಿ, ಎಲ್ಲ ಮನೆ ಮನೆಗೂ ಪರಿಚಯ ಸೂರಜ್ ಅಂತಂದ್ರೆ.
ಹೌದು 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 ಹೌದು.
ಸೊ ಆ ಶೋ ನಿಮ್ಮ ಒಂದು ಸಿನಿಮಾ ಕೆರಿಯರ್ಗೆ, ಜರ್ನಿಗೆ ಎಷ್ಟು ನೆರವಾಗಿದೆ?
ತುಂಬ ಅಂದ್ರೆ ತುಂಬ. ಯಾಕಂದ್ರೆ ಮಂಗಳೂರಲ್ಲಿ ನಾನು ಊರಲ್ಲಿ ನಾಟಕ ಮಾಡ್ತಿದ್ದೆ.
ಹ್ಮ್
ನಾಟಕ ಮಾಡಬೇಕಾದ್ರೆ ಕಾಮಿಡಿ ಕಿಲಾಡಿ ಸೀಸನ್ ಒನ್ನಿಗೆ ಆಡಿಷನ್ ಕೊಡ್ಲಿಕ್ಕೆ ಅಂತ ಬ್ಯಾಂಗ್ಳೂರ್ ಇದು ಶಾರದಾ ವಿದ್ಯಾ ಸ್ಕೂಲ್ ಗೇಟ್ ಮುಂದೆ ಹೋಗಿದ್ದೀನಿ. ಅಲ್ಲಿ ನೋಡಿದ್ರೆ ಅವ್ರು ಮಾತಾಡೋ ಸ್ಟೈಲ್ ನೋಡಿದ್ರೆ ಕನ್ನಡಕ್ಕೆ ನಾವು ತುಂಬ ಸಾಫ್ಟ್ ಆಗಿ ಮಾತಾಡೋದು, ಹಾ ಹೌದಾ ಎಂತ ಈ ತರ ಮಾತಾಡೋದು.
ಹ್ಮ್
ಅವ್ರು ನೋಡಿದ್ರು ಪ್ರೊಡಕ್ಷನ್ ಹೇ ನೀನು ನಮ್ಗೆ ಹಿಂಗೆ ಮಾತಾಡ್ತಾರೆ. ನಂಗೆ ನೋಡಿ ಭಯ ಆಗೋಯ್ತು, ಏನು ಹಿಂಗೆಲ್ಲ ಮಾತಾಡ್ತಾರ, ಹೆಂಗೆ ನಂಗಲ್ಲಿ ಹೋದ್ರೆ ಬದುಕಕ್ಕಾಗುತ್ತಾ, ಹೆಂಗ್ ಸಂ ಬದುಕೋದು ನಾವು ಅಂತ ಹಂಗೆ ಅನಿಸ್ತು.
ಹ್ಮ್ ಹ್ಮ್
ಆಗಲ್ಲ ಅಂತ ಬೈಕ್ ಟರ್ನ್ ಮಾಡಿ ಸೀದಾ ಪ್ರಾಕ್ಟೀಸ್ಗೆ ಹೋದೆ, ನಾಟಕ ಪ್ರಾಕ್ಟೀಸ್ ಹೋದೆ. ಸೀಸನ್ ಒನ್ ಟೆಲಿಕಾಸ್ಟ್ ಸ್ಟಾರ್ಟ್ ಆಯಿತು. ನೋಡಿದ್ರೆ ಹಿತೇಶ್ ಮತ್ತು ಅನೀಶ್ ಅಂತ ನಮ್ಮ ಮಂಗಳೂರು ಪ್ಯಾಕ್ ನೋಡಿರ್ತೇವೆ, ಅವರಿದ್ದಾರೆ.
ಹ್ಮ್ ಹ್ಮ್ ಓ
ಫುಲ್ಲು ಬರ್ನ್ ಆಯಿತು ಒಳಗಡೆ ಎಲ್ಲ. ಓ ಶ್ಯೆ, ಮಿಸ್ ಮಾಡಿದೆ ನಾನು, ಯಾಕೆ ಹಿಂಗಾಯ್ತು, ಇಲ್ಲ ಇಲ್ಲ ಪರವಾಗಿಲ್ಲ, ಸೀಸನ್ ಟು ಬಿಡಲೇಬಾರ್ದು ಅಂತ ಸೀಸನ್ ಟು ಹೋಗಿ ಆಡಿಷನ್ ಕೊಟ್ಟು ಸೆಲೆಕ್ಟ್ ಆಗಿ ಸಿ ಅಲ್ಲಿ ಸೀಸನ್ ಸೆಲೆಕ್ಟ್ ಆದ್ಮೇಲೂ ನಾನು ಒಂದ್ಸಲಿ ಇದು ಓಡೋಣ ಆಗಲ್ಲ ಅಂತ ಅನಿಸ್ತು ನನಗೆ.
ಹ್ಮ್ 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 ಹ್ಮ್
ಅವರು ಒಂಥರ ಭಯ ನನಗೆ. ಆಗ ವೆದರ್ ಬೇರೆ, ಚಳಿ ವೆದರು, ಇವ್ರು ಬೇರೆ ಮಾತಾಡೋದು ಅಂದ್ರೆ ಫಸ್ಟ್ ಟೈಮ್ ಅಲ್ವ ನಂಗಿದ್ದಾರಲ್ಲ.
ಹ್ಮ್
ಅಮ್ಮ ಅಂತ ಹೇಳಿದ, ಅಮ್ಮ ನನಗೆ ಆಗಲ್ಲ, ನಾನು ತಪ್ಪಿಸ್ತೀನಿ ಇವತ್ತು ನೈಟ್ ಇಲ್ಲಿಂದ ಅಂತ. ಆಗ ಅಪ್ಪ ಹೇಳಿದ್ರು, ಅಪ್ಪ ಅದಕ್ಕೆ ಬಿಫೋರ್ ನನಗೆ ಸಪೋರ್ಟ್ ಮಾಡ್ತಿರ್ಲಿಲ್ಲ, ಏ ಯಾಕು ಇದೆಲ್ಲ ಓದೋ, ಇದೆಲ್ಲ ಬೇಡ ಓದು, ಹಂಗಿಂಗೆಲ್ಲ ಜೋಜರು ಬೈಯೋರು ಹೊಡಿಯೋರು. ನಾನು ಡಿಗ್ರಿಗೆ ಹೋಗ್ಬೇಕಾದ್ರೆ ಹತ್ಕೊಂಡು ಹೋಗ್ತಿದ್ದೆ ಕಾಲೇಜಿಗೆ, ನನಗೆ ಆಗಲ್ಲ, ಕಾಲೇಜ್ ಮುಂದೆ ನಿಂತು ಸಲ ಹತ್ತಿದ್ದೀನಿ, ಮನೇಲಿ ಹತ್ತಿದ್ದೀನಿ, ಹತ್ಕೊಂಡು ಹೋಗ್ಬರೋ ಬೈಕಲ್ಲಿ ಒಂದ್ಸಲ ಬಿದ್ದಿದ್ದೀನಿ.
ಓ
ಅಷ್ಟು ಅವರೇ ಫೋನ್ ಸಪೋರ್ಟ್ ಮಾಡಿದವರು ನನಗೆ, ಏಯ್ ಬಂದರೆ ಮನೇಲಿ ಎಂಟ್ರಿಲ್ಲ ನಿನಗೆ, ಅಲ್ಲಿ ಹೋಗಿ ನೀನು ಶೋ ಮುಗಿಸ್ಕೊಂಡೆ ಬರಬೇಕು, ನೀನು ಶೋ ಮಾಡಲೇಬೇಕು, ಅದ್ರ ಮೇಲೆ ನೀನು ಕನಸು ಕಟ್ಟಿರೋದು, ಮುಗಿಸ್ಕೊಂಡು ಬಾ ಅದನ್ನ.
ಹ್ಮ್
ಎಸ್, ಆಗ ನಾನು ಬಿಡಬಾರ್ದು, ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ತ್ರೀ ವೀಕ್ಸ್ ಇರ್ತೀನ ನಾನು, ತ್ರೀ ವೀಕ್ಸ್ ಇರ್ತೀನಿ, ನನ್ನ ಮತ್ತೆ ಎಲಿಮಿನೇಷನ್ ಮಾಡ್ತಾರೆ, ಆಮೇಲೆ ಬರ್ತೀನಿ ಅಂತ ಈ ಥಾಟಲ್ಲಿ ಸ್ಟಾರ್ಟ್ ಮಾಡಿದೆ. ನೋಡಿದ್ರೆ ಹೋದೆ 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 ಫಿನಾಲೆಗೆ ಹೋದೆ. ಫಿನಾಲಲ್ಲಿ ಫಸ್ಟ್ ರನ್ನರ್ ಅಪ್ ಆದೆ. ಅಲ್ಲಿನ ಸಿನಿಮಾಗಳು ಸಿಗ್ತಾ ಬಂತು, ಒಳ್ಳೆ ಸಿನಿಮಾಗಳು ಮಾಡ್ತಿದ್ದೀನಿ.
ಹ್ಮ್
ಸೊ ಅಲ್ಲಿಂದ ಸೊ ನನ್ಗಂತಲ್ಲ, ನನ್ನಂತ ಎಷ್ಟೋ ಕಲಾವಿದರಿಗೆ ಒಂದು ಅನ್ನ ಹಾಕಿರೋ ಜಾಗ ಅದು. ಈ ರಿಯಾಲಿಟಿ ಶೋ ಏನು ನಾವು ನೋಡ್ತೀವಿ, ಕಾಮಿಡಿ ಕಿಲಾಡಿಗಳಾಗಿರ್ಲಿ, ಆಮೇಲೆ ಮಜಾ ಭಾರತ್ ಆಗಿ ಏನು ನಾವು ಶೋಸ್ ರಿಲೇಟೆಡ್ ಶೋಸ್ಗಳಿದ್ದು ನೋಡಿ, ಎಲ್ಲದಕ್ಕೂ ಎಲ್ಲದಕ್ಕೂ ಎಲ್ಲದರಲ್ಲೂ ಒಂದಿಷ್ಟು ಹೊಸ ಹೊಸ ಆರ್ಟಿಸ್ಟ್ಗಳಿಗೆ ಚಾನ್ಸ್ ಕೊಡ್ತಾರೆ.
ಹೌದು. ಹ್ಮ್
ಅವರು ಚಾನ್ಸ್ ಇಟ್ಕೊಂಡು ಬೆಳೀತಾ ಹೋಗ್ತಾರೆ ಪಾಪ. ಅದೇ ಸೊ thanks ನಮ್ಮ ಜೀ ಕನ್ನಡ, ನಮ್ಮ ಕಾಮಿಡಿ ಕಿಲಾಡಿಗಳಿಗೆ ಹೇಳ್ಬೇಕು. ಯಾಕಂದ್ರೆ ನಾನು ನಾನೊಬ್ಬನಂತಲ್ಲ, ನಮ್ಮೆಲ್ಲ ಆ್ಯಕ್ಟರ್ಗಳ ಪರವಾಗಿ ಹೇಳ್ತಿದ್ದೀನಿ.
ಹೇಳ್ಬೇಕು.
ನಮ್ಮೆಲ್ಲ ಶೋ ಅಲ್ಲಿ ಎಷ್ಟು ಜನ ಇದ್ದಾರೆ comedian, season one, season two, season three ಯಾರಿರಲಿ ಎಲ್ಲರೂ ಪರವಾಗಿ. ಯಾಕಂದ್ರೆ ಎಲ್ರಿಗೂ ಅಷ್ಟು ಬಿಸಿ ಇದ್ದೀವಿ. ನೀವು ಯಾರು ಫ್ರೀ ಇದ್ದಾರೆ ನೀವು ಅಂದ್ಕೊಳ್ಳಿ ಬಿಡಿ, ರಿಯಾಲಿಟಿ ಶೋ ಅಂತ ಬಂದು ಶೋ ಮುಗಿದ ಮೇಲೆ ಫ್ರೀ ಆಗ್ತಾರೆ ಅಂತ.
ಹ್ಮ್
ದೇವರನಿಗೆ ಯಾರು ಫ್ರೀ ಇಲ್ಲ. ನೀವು ಯಾರು ಯೂಸ್ ಮಾಡಿ ಏನೋದೊಂದು ಕೆಲಸದಲ್ಲಿ ಬ್ಯುಸಿ ಇರ್ತಾರೆ, ಶೋಸ್ ಮಾಡ್ಕೊಂಡ, ಈವೆಂಟ್ ಮಾಡ್ಕೊಂಡ, ಸಿನಿಮಾ ಶೂಟಿಂಗ್, ಕಂಟೆಂಟ್ ಇನ್ನೊಂದು ಮತ್ತೊಂದು ಬ್ಯುಸಿ ಇದ್ದಾರೆ
ಎಲ್ರಿಗೂ ಒಂದ್ ಜೀವನಕ್ಕೆ ಒಂದ್ ದಾರಿ ಮಾಡ್ಕೊಟ್ಟಿದೆ ಆ ಶೋ.
ತುಂಬಾ.
ಹ್ಮ್ ನಿಜ, ಕರೆಕ್ಟ್.
ನಾನು ಎಕ್ಸಾಂಪಲ್ ಅಲ್ವಾ ಅದಕ್ಕೆ.
ಅಂಡ್ ಅದೊಂದು ದೊಡ್ಡ ವೇದಿಕೆ ಅಂಡ್ ಗುರ್ತಿಸ್ಕೊಳ್ಳೋದಿಕ್ಕೆ ಯಾರಿಗೆ ಆದ್ರೂ ಯಾವುದೋ ಒಂದು ಎಲ್ಲೋ ಒಂದು ಚಿಕ್ಕ ಹಳ್ಳಿಯಿಂದನೋ ಚಿಕ್ಕ ಊರಿಂದನೋ ಬರ್ತಾರೆ, ಅದ ದೊಡ್ಡ ಆಸೆ ಇಟ್ಕೊಂಡ್ ಬರ್ತಾರೆ, ಒಂದು ವೇದಿಕೆ ಕಲ್ಪಿಸ್ಕೊಡುತ್ತೆ ಜೀ ಕನ್ನಡ ಅಲ್ವಾ?
ಹೌದು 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 ಹಾ ಹೌದು ಹೌದು ಹೌದು
ಸೊ ಈಗ ನೀವು ರಿಯಾಲಿಟಿ ಶೋಗಳು ಮಾಡಿದ್ದೀರಾ, ಆಮೇಲೆ ಟಿವಿನಲ್ಲಿ ತುಂಬಾ ಕಾಣಿಸ್ಕೊಂಡಿದ್ದೀರಾ, ಈಗ ಸಿನಿಮಾಗಳಲ್ಲೂ ಮಾಡ್ತಿದ್ದೀರಾ, ಅದ್ರ ಜೊತೆಗೆ ಊರೂರಿಗೆ ಹೋಗಿ ನೀವು ಸ್ಕಿಟ್ಗಳನ್ನು ಕೂಡ ಮಾಡ್ತೀರಾ.
ಹ್ಮ್
ಸೊ ಇಷ್ಟೊಂದೆಲ್ಲ ಬ್ಯುಸಿ ಆಗಿದ್ದೀರಲ್ಲ ನೀವು, ಯಾವ್ದು ತುಂಬಾ ನಿಮಗೆ ಮಜಾ ಕೊಡುವಂಥದ್ದು? ಸಿನಿಮಾನ, ಟಿವಿನ, ಸ್ಕಿಟ್ಗಳ?
ಎಲ್ಲನೂ ಮಜಾ, ಎಲ್ಲಾನು ಎಲ್ಲಾನು ನಾವು ಮೇಕಪ್ ಹಾಕಿ ಒಂದು ಗೆಟಪ್ ಹಾಕಿದ ತಕ್ಷಣ ಅದೇ ಮಜಾ.
ಎಲ್ಲ.
ಅದರಲ್ಲೂ ಸಿನಿಮಾದಲ್ಲಿ ಕ್ಯಾಮರಾದ ಮುಂದೆ ಬಂದು ನಿಂತು ಮಾಡ್ತೀವಿ, ಅದು ಇನ್ನೂ ಮಜಾ. ಅದು ಮುಗಿದ ತಕ್ಷಣ ನಾವು ಅದನ್ನ ಸ್ಕ್ರೀನಲ್ಲಿ ನೋಡ್ತೀವಿ ಗೊತ್ತಾ, ಅದು ಇನ್ನೂ ಮಜಾ. ಅದ್ ನಾವು ಮಾಡಿದಕ್ಕೆ ಸ್ಕ್ರೀನಲ್ಲಿ ಕೂತ್ಕೊಂಡು ಜನ ನಗ್ತಾರೆ ಗೊತ್ತಾ, ಅದು ಎಕ್ಸ್ಟ್ರೀಮ್ ಮಜಾ.
ವಾವ್.
ಸೀರಿಯಸ್ ಆಗಿ ಹೇಳೋದಂದ್ರೆ, ಈಗ ಬೇರೆ ಸಿನಿಮಾ ರಿಲೀಸ್ ಯಾವ್ದು ರಿಲೀಸ್ ಆಗಲಿ, ಯಾವ್ದಾದ್ರು ಕ ಸಿನಿಮಾದಲ್ಲಿ ಕಂಟೆಂಟ್ಗೆ ಜನ ನಗ್ತಿದ್ದಾರೆ, ಸಿನಿಮಾ ಚೆನ್ನಾಗಿದೆ ಅಂದ್ರೆ ನಾನು ಅದನ್ನು ನಾನು ಸೆಕೆಂಡ್ ಶೋಗೆ ಹೋಗ್ತೀನಿ. ಅದ್ರದ್ದು ಇನ್ನೊಂದ್ಸಲಿ ಸಿನಿಮಾ ಸೆಕೆಂಡ್ ಟೈಮ್ ಹೋಗ್ತೀನಿ, ಹೋಗಿ ನಾನು ಸಿನಿಮಾ ನೋಡಲ್ಲ, ಬರೀ ಜನರ ರೆಸ್ಪಾನ್ಸ್ ನೋಡ್ತೀನಿ ನಾನು.
ಹ್ಮ್
ಅದು ನಾನಿರಲ್ಲ, ಯಾರು ಇರಲ್ಲ. ನಂಗೆ ಈಗಲೂ ಹುಚ್ಚಿದೆ.
ಹ್ಮ್
ರೀಸೆಂಟಾಗಿ ಒಂದು ಸಿನಿಮಾಕ್ಕೂ ಹೋದೆ ನಾನು, ನಾನು ಸೆಕೆಂಡ್ ಟೈಮ್ ಹೋಗೋದು.
ಹ್ಮ್
ನಾನು ಹೋಗಿದ್ದು ಸಿನಿಮಾ ಓಕೆ, ಜೊತೆಗೆ ನಾನು ಜನ್ ಜನರು ನೋಡ್ಲಿಕ್ಕೆ ನಂಗೆ ಒಂಥರ ಬಹಳ ಖುಷಿ ಆಗೋದು.
ಹ್ಮ್
ಜನ ನನ್ನ ಪಕ್ಕದಲ್ಲಿ ಒಬ್ಬ ಕೂತ್ಕೊಂಡು ಹಿಂಗೆ ನಗ್ತಿದ್ದ ಬಿದ್ದಿ ಅದು, ಅಯ್ಯೋ ಹಿಂಗೆಲ್ಲ ನಗ್ತಾರ, ಅಯ್ಯೋ ಎಷ್ಟು ಖುಷಿ ಆಗ್ತಿತ್ತು ಅಂದ್ರೆ.
ವಾವ್.
ನಾನೇ ಅಷ್ಟು ನಾನು ಬೇರೆಯವ್ರು ಆಕ್ಟ್ ಮಾಡೋದನ್ನೇ ಜನ ನಂಗೆ ಇಷ್ಟು ನಗ್ತು ನಕ್ಕಿ ಎಂಜಾಯ್ ಮಾಡ್ಬೇಕು, ಎಷ್ಟು ಖುಷಿ ಪಡ್ತೀನಿ.
ಹ್ಮ್
ಒಂದು ವೇಳೆ ಆ ಜಾಗದಲ್ಲಿ ನಾನು ಇರ್ತಿದ್ರೆ ಎಷ್ಟು ಖುಷಿ ಪಡ್ತಿದ್ದೆ ನಂಗೆ ಗೊತ್ತಿಲ್ಲ. ಸೊ ಅದು ನಂಗೆ ಆಗ್ಬೇಕು ಅಂತ ಭಾಳ ಆಸೆ ಇದೆ.
ಹ್ಮ್
ಜನ ತಗೋಬೇಕು, ನಮ್ಮ ನೋಡ್ಲಿಕ್ಕಿಂತ ಜನ ಬರಬೇಕು ಥಿಯೇಟ್ರ್ ಒಳಗೆ, ಅದೊಂದು ಭಾಳ ಆಸೆ ಇದೆ.
ಹ್ಮ್
ಆ ಥರ ನನ್ನಷ್ಟು ಖುಷಿ ಪಡೋ ಮನುಷ್ಯ ಯಾರು ಇರಲ್ಲ.
ಖಂಡಿತ ನೀವು ಅದನ್ನ ಮಾಡೇ ಮಾಡ್ತೀರಾ. ಯಾಕೆಂದ್ರೆ ಟಿವಿನಲ್ಲಿ ಇವತ್ತಿಗೂ ನೀವು ಬಂದ್ರೆ ಅಲ್ಲಿ ನಾನು ಇವ್ರ ಜೊತೆ ಶೋ ಮಾಡಿರೋದ್ರಿಂದ ಹೇಳ್ತಾ ಇರೋದು, ನೀವು ಸ್ಟೇಜ್ ಮೇಲೆ ಬಂದು ನಿಂತ್ರೇನೆ ಎಲ್ರು ಬಿದ್ದು ಬಿದ್ದು ನಗೋರು. ಅಂಡ್ ನೀವು ಮಾಡ್ಲಿ ಮಾಡಿ ಒಂದು ಮ್ಯಾನರಿಸಮ್, ಆ ಬಾಡಿ ಲ್ಯಾಂಗ್ವೇಜ್ ನಿಮ್ಮಲ್ಲಿದೆ, ನಗ್ಸೋಂಥ ಒಂದು ಟ್ಯಾಲೆಂಟ್ ನಿಮ್ಮಲ್ಲಿದೆ. ಅಂಡ್ ಖಂಡಿತ ನೀವು ದೊಡ್ಡ ಕಾಮಿಡಿಯನ್ ಆಗಿ ಹೆಸರು ತಗೊಳ್ತೀರಾ, ದೊಡ್ಡ ನಟನಾಗಿ ಹೆಸರು ತಗೊಂತೀರಾ ನೀವು.
Thank you thank you thank you so much.
So ನೀವು ಮಾಡಿರುವಂತಹ ಇಷ್ಟು ಪಾತ್ರಗಳಲ್ಲಿ ಯಾವ ಪಾತ್ರ ತುಂಬಾ ಇಷ್ಟ ನಿಮಗೆ?
ಶೋಗಳಲ್ಲ, ಶೋಗಳಲ್ಲಿ ಅಂದ್ರೆ
ಶೋ ಅಲ್ಲಲ್ಲ, ನೀವು ಮಾಡಿರೋ ಸಿನಿಮಾದ ಪಾತ್ರಗಳು.
ಸಿನಿಮಾಗಳಲ್ಲಿ ಮಾಡಿದ್ದೀನಿ. ಈಗ ಒಂದು ನಾನೇ ಒಂದು ಲೀಡ್ ಆಗಿ ಸಿನಿಮಾ ಮಾಡಿ ರಿಲೀಸ್ ಇದೆ, ನೆಕ್ಸ್ಟ್ ಮಂತ್ release ಇದೆ, ಕಂಡೋರ ಮನೆ ಕತೆ ಅಂತ.
Okay, wow, ಓಕೆ
ಸೊ ಅದರಲ್ಲೂ ಕ್ಯಾರೆಕ್ಟ್ರು ಚೆನ್ನಾಗಿದೆ.
ಓಕೆ
ಅದು ಬಿಟ್ಟರೆ ಈಗಲೂ ಜನ ಸಿನಿಮಾ ಅಂತ ಬಂದ್ರೆ ನೋಟಿಸ್ ಮಾಡಿ ಮಾತಾಡೋದು ಏಕಲವ್ಯ, ಪ್ರೇಮ್ ಸರ್ ಸಿನಿಮಾ.
ಹ್ಮ್ ಹ್ಮ್
ಅದು ಅದ್ರ ಬಗ್ಗೆ ಈಗಲೂ ಮಾತಾಡ್ತಾರೆ ಜನ. ಅಂದ್ರೆ ಜನ ತುಂಬಾ ನೋಡಿದ್ದಾರೆ. ಬೇರೆ ನಮ್ಮ ಝೀ ಅಲ್ಲಿ ಬೇರೆ ಬರ್ತಾನೆ ಇರುತ್ತೆ ಸಿನಿಮಾ.
ಹ್ಮ್
ಸೊ ಅದರದ್ದು ಕ್ಯಾರೆಕ್ಟರ್ ಅಂದ್ರೆ ಮೂರು ಶೇಡ್ ಬರುತ್ತೆ, ಒಂದು ಸ್ಕೂಲು, ಆಮೇಲೆ ಕಾಲೇಜು, ಆಮೇಲೆ ಕಾಲೇಜ್ ಆದ್ಮೇಲೆ ದೊಡ್ಡವರು.
ಓಕೆ.
ಸೊ ಅದೂ ಚೆನ್ನಾಗಿದೆ. ಅದ್ರ ಜೊತೆ ಶೋ ಅಂತ ಬಂದ್ರೆ Rakshita madam character of course.
ಅವರೇ ಅದನ್ನ ಸಖತ್ ಎಂಜಾಯ್ ಮಾಡ್ತಾರೆ, ಸೂರಜ್ನ ರಕ್ಷಿತಾ ಮೇಡಮ್.
ಅವ್ರು ಎಂಜಾಯ್ ಮಾಡ್ತಾರೆ, ಅವರು ಸಪೋರ್ಟ್ ಮಾಡಿದಕ್ಕೆ ಆ ಕ್ಯಾರೆಕ್ಟರ್ ಹಂಗೆ ಬರ್ಲಿಕ್ಕೆ ಸಾಧ್ಯ. ಅವ್ರು ಅವ್ರು ಸಪೋರ್ಟ್ ಮಾಡಿಲ್ಲ ಅಂದ್ರೆ ಕ್ಯಾರೆಕ್ಟರ್ ನನ್ನ ಕೈಲಿ ಮಾಡ್ಲಿಕ್ಕೆ ಆಗ್ತಿಲ್ಲ. ಸೊ ಸಚ್ ಸಪೋರ್ಟಿಂಗ್ ಅವರು ಅವರು ಮೇಡಮ್.
ಹೌದು.
ಸೊ ಅದ್ರ ಬಗ್ಗೆ ಅಂತೂ ಜನ ಹೆವಿ ಮಾತಾಡ್ತಾರೆ. ನೀವು ಎಲ್ಲೋದ್ರು ಫಸ್ಟ್ ಮಾತೆ ನನ್ನ ಬಗ್ಗೆ ಮಾತಾಡಲ್ಲ, ಮೇಡಮ್ ಬಗ್ಗೆ ಮಾತಾಡ್ತಾರೆ.
ಹ್ಮ್
ಏ ನೀವು ಅವ್ರದ್ದು ಏನು ರಕ್ಷಿತಾ ಮೇಡಮ್ ಏನು ಮಾಡ್ತೀರ, ನೀವು ಸಖತ್ತಾಗಿ ಮಾಡ್ತೀರಿ.
ಈಗ ಒಂದೆರಡು ಲೈನ್ ಹೇಳಿ ನೋಡೋಣ ರಕ್ಷಿತಾ ಮೇಡಮ್ ಸ್ಟೈಲಲ್ಲಿ.
ಅವ್ರು ಆಕ್ಚುಲಿ ಸೆಟ್ಟಿಗೆ ಬಂದ ತಕ್ಷಣ ಫಸ್ಟ್ ಹೇಳೋದು, ಪ್ರೇಮ್ ಗಾಳಿ ಬರ್ತಿಲ್ಲ ಕಣೋ, ಅಂದ್ರೆ ಫ್ಯಾನ್ ಇರಲ್ಲಲ್ವಾ, ಸೊ ಅದು ಯೂಶುವಲ್ ಆಗಿ ಹೇಳ್ತಿರ್ತಾರೆ ಸೆಟ್ ಅಲ್ಲಿ ಮೇಡಮ್.
ಓಕೆ. ಸೊ ಈಗ ನೀವು ಸ್ಕಿಟ್ಗಳು ಮಾಡೋದಕ್ಕೆ ಎಲ್ಲ ಊರುಗಳಿಗೆ ಹೋಗ್ತಿರ್ತೀರಲ್ಲ, ಸೊ ನಿಮ್ದು ಒಂದು ತಂಡ ಅಂತ ಇರುತ್ತೆ, ಆ ತಂಡದ ಪರಿಚಯ ಮಾಡ್ಕೊಡಿ ನಮ್ಗೆ.
ಹ್ಮ್ ಹೌದು. ತಂಡದ ಪರಿಚಯ ಅಂದ್ರೆ ಈಗ ಯಾರಿರ್ತಾರೆ, ಈಗ ನಾನು, ರಾಕೇಶ, ಪ್ರವೀಣ, ಆ ನಮ್ ಜಗ್ಗಪ್ಪ, ಆಮೇಲೆ ಗಿಲ್ಲಿ, ಅಪ್ಪಣ್ಣ, ವಾಣಿ, ದೀಪಿಕಾ ಎಲ್ರಿದ್ದಾರೆ, ತುಂಬಾ ಜನ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮಿಂಚು, ಆ ತುಂಬಾ ಯಾರಿರ್ತಾರೆ. ಸೊ ಟೀಮ್ ಅಂದ್ರೆ ಈಗ ಅವ್ರದ್ದೇ ಫೋನ್ ಬರುತ್ತೆ, ಯಾರೆಲ್ಲ ಬೇಕು ಅವ್ರು ಹೇಳ್ತಾರೆ.
ಹ್ಮ್ ಹ್ಮ್
ಇಲ್ದಿದ್ರೆ ನಮಗೆ ಬಂದ್ರೆ ನೀವು ಟೀಮ್ ರೆಡಿ ಮಾಡಿ ಬಂದ್ರೆ ಅಂದ್ರೆ ನಾವು ಟೀಮ್ ನೋಡ್ತೀವಿ, ಯಾರೆಲ್ಲ ಫ್ರೀ ಇದ್ದಾರೆ, ಸೊ ಯಾವ ಸ್ಕಿಟ್ಟಿಗೆ ಯಾರು ಸೂಟ್ ಆಗ್ತಾರೆ ಅಂತ ಹೇಳಿ ಆ ಥರ ಊರಿಗೆ ಹೋಗ್ತೀವಿ.
ಹ್ಮ್ ಹ್ಮ್
ಸೊ ಕರ್ನಾಟಕದಲ್ಲಿ ಯಾವ ಊರು ಯಾವ ಇದು ಬಿಟ್ಟಿಲ್ಲ, ಪ್ರತಿಯೊಂದು ಮೂಲೆಗೆ ಹೋಗಿ ನಾವು ಮಾಡಿದ್ವಿ.
ಹ್ಮ್ Okay, so Suraj acting journey ನೋಡಿದೀವಿ ನಾವು, ಟಿವಿನಲ್ಲಿ ನೋಡಿದೀವಿ.
ಹ್ಮ್ ಹ್ಮ್ ಹ್ಮ್
ಬಟ್ ಚೈಲ್ಡ್ಹುಡ್ ಬಗ್ಗೆ ಒಂದೆರಡು ಮಾತು ಹೇಳಿ. ಯಾವ ಸ್ಕೂಲ್ ಓದಿದ್ದು, ಹೇಗಿತ್ತು ನಿಮ್ಮ ಚೈಲ್ಡ್ಹುಡ್?
ಚೈಲ್ಡ್ಹುಡ್ಡು ನಾನು ಓದಿರೋ ಸ್ಕೂಲು ಚಿನ್ಮಯ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಅಂತ ಮಂಗಳೂರಲ್ಲಿ.
ಓಕೆ. ಹ್ಮ್
ಅಲ್ಲಿ ಓದ್ಬೇಕಾದ್ರೇನೆ ಕಲೆ ಮೇಲೆ ಬಹಳ ಆಸಕ್ತಿ, ಸ್ಕಿಟ್ ಮಾಡೋದಲ್ಲಾಗ್ಲಿ.
ಹ್ಮ್
ಅವ್ರ ಟೀಚರ್ಸ್ ಮುಂದೆ ಬಂದಿಲ್ಲ ಅಂದ್ರೆ ನಾನೇ ಮುಂದೆ ಹೋಗ್ತಿದ್ದೆ, ಮೇಡಮ್ ಇದು ಸ್ಕಿಟ್ ಮಾಡ್ಬೇಕಲ್ವಾ, ನಾನೇ ರೆಡಿ ಮಾಡಿ, ನಾನೇ ಮ್ಯೂಸಿಕ್ ಮಾಡಿ, ನಾನೇ ಸ್ಕ್ರಿಪ್ಟ್ ಮಾಡಿ, ನಾನೇ ಆರ್ಟಿಸ್ಟ್ಗಳನ್ನ ಕಾಲಿಗೆಲ್ಲ ಬಿದ್ದು ಬಂದು ಒಂಚೂರು ಆ್ಯಕ್ಟ್ ಮಾಡಿ, ಇಲ್ಲಾಂದ್ರೆ ಅವ್ರು ಬಂದ್ರೆ ಸ್ಕಿಟ್ ಇರಲ್ಲ, ನನಗೂ ಮಾಡ್ಲಿಕ್ಕಿರಲ್ಲ.
ಹ್ಮ್ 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 ಹ್ಮ್
ಸೊ ಆ ಥರ ಹೋಗ್ತಿದ್ದೆ. ನಮ್ಮಪ್ಪನಿಗೆ ಒಂದು ಆಸೆ ಇತ್ತು, ಇವನ್ನ ನಮ್ಮಪ್ಪ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ವಾ, ಮಗನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ ಹಾಕ್ಬೇಕು.
ಹ್ಮ್
ಅವ್ರು sports man actually, weight lifter, ಇವನು ಯಾವ ಸ್ಪೋರ್ಟ್ಸಿಗೆ ಹಾಕ್ಬೇಕು ಅಂತ ಬಹಳ ಆಸೆ ಇತ್ತು.
ಹ್ಮ್ ಹ್ಮ್ ಆ
ಎಲ್ಲ ಥರ ಸ್ಪೋರ್ಟ್ಸಿಗೆ ಹಾಕಿದ್ರು, ಯಾವುದು ವರ್ಕ್ ಆಗಿಲ್ಲ.
ಹ್ಮ್
ಆಮೇಲೆ ಹೋಗ್ತಾ ಹೋಗ್ತಾ ಟೆಂತು ಆಯಿತು. ಟೆಂತ್ ಆದಮೇಲೆ ಆ ಕಂಟ್ರೋಲ್ ಸಿಕ್ಕಿಲ್ಲ ಅಪ್ಪ. ಅಂದರೆ ಸ್ಟಾರ್ಟಿಂಗ್ ಸ್ಟೇಜ್ ನಮ್ಗೆ ಡೈರೆಕ್ಟ್ ಸಿನಿಮಾಗೆ ಹೋಗ್ತೀನಿ ಅಂತ ಹೇಳೋಕ್ಕಾಗಲ್ಲ. ಯಾರು ತಗೋತಾರೆ ಸಿನಿಮಾಕ್ಕೆ?
ಹ್ಮ್ ಓಕೆ.
ಸಿನಿಮಾ ಅಂದ ತಕ್ಷಣ ಎಲ್ಲಿದೆ, ಯಾರಿದ್ದಾರೆ, ಯಾರ ಹತ್ರ ಹೇಳ್ತೀರಾ ನೀವು?
ಹ್ಮ್ ಹ್ಮ್
ನಾಟಕಕ್ಕೆ ಹೋಗ್ತೀನಿ, ನಾಟಕದಿಂದ ಸ್ಟಾರ್ಟಪ್ ಮಾಡ್ತೀನಿ ಅಂತ ಫಿಕ್ಸ್ ಆಗಿದ್ದೆ.
ಹ್ಮ್
ಅಪ್ಪ ನಾಟಕ ಹೋಗಿ, ಅಪ್ಪ ಬಿಟ್ಟೆ ಇಲ್ಲ, ಬಾಯ್ತಿದ್ರು. ಅಪ್ಪ ಬೈಯೋರಂದ್ರೆ ಹ್ಮ್ ಅವರಷ್ಟು ಸಪೋರ್ಟ್ ಒಂಚೂರು ಕಡಿಮೆ ಇತ್ತು ಅವ್ರದ್ದು. ಅಂದ್ರೆ ಅವ್ರು ಓದಬೇಕು, ಮಗ ಓದಬೇಕು, ಏನಾದ್ರು ಆಗ್ಬೇಕು ಈ ಥರ. ಅಂದ್ರೆ ಅವ್ರಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ.
ಅಪ್ಪ ನಾಟಕ ಹೋಗ್ಬೇಕು, ನಾನು ನಾಟಕ ಸೇರಿಸಿ ಅಂತ. ಇಲ್ಲ, ನಾನು ಬೈದ್ರು ಅದೆಲ್ಲ ಆಯ್ತು, ನಾನೇ ಹೋಗಿ ನಾನೇ ಬ್ಯಾಕ್ ಡ್ರಾಪಲ್ಲಿ ಯಾರು ರಿಕ್ವೆಸ್ಟ್ ಮಾಡಿ ನಾಟಕ ಟೀಮ್ ಒಂದು ಚಾನ್ಸ್ ಕೊಡಿ ಚಾನ್ಸ್ ಕೊಡಿ ಹಿಂಗೆ ಹೋಗ್ತಿದ್ದೆ. ಗೊತ್ತಿಲ್ದಂಗೆ ಪಾಪ ಅವರು ಒಂದು ಸೈಡಲ್ಲಿ ಅವರು ಕೇಳ್ತಿದ್ರು ನಾಟಕ ತಮ್ಮ ಮಗನಿಗೆ ಇಷ್ಟ ಇದೆ, ಇದ್ರೆ ಹೇಳಿ ಇದ್ರೆ ಹೇಳಿ ಅಂತ. ಸೊ ಆ ಟೈಮಲ್ಲಿ ಒಂದು ಮಾನಸ ಕಲಾವಿದರು ಕುಡ್ಲ ಅಂತ ಪರಂಗಿಪೇಟೆ ಆ ಟೀಮಲ್ಲಿ ಒಂದು ಚಾನ್ಸ್ ಸಿಕ್ತು, ದಿನಕರ್ ಅಂತ. ಅವ್ರ ಹತ್ರ ಕೇಳದೆ ಕರ್ಕೊಂಡೋಗಿ ಒಂದು ಫಸ್ಟ್ ಟೈಮೇ ನಾನು ಲೇಡಿ ಕ್ಯಾರೆಕ್ಟರ್ ಮಾಡಿದ್ದು, ನರ್ಸ್ ಕ್ಯಾರೆಕ್ಟರ್ ಮಾಡಿದ್ದು, ಚಾನ್ಸ್ ಕೊಟ್ಟರು.
ಹ್ಮ್
ಅಲ್ಲಿಂದ ನಾಟಕ ಸ್ಟಾರ್ಟ್ ಆಯಿತು. ಅಲ್ಲೂ ಬೈಯೋರು, ಅಂದರೆ ಎಲ್ಲ ಫುಲ್ ಫೇಲ್.
ಹ್ಮ್
ನಾನು ತಲೆಗೆ ವಿದ್ಯೆನೇ ಹೋಗ್ತಿರಲಿಲ್ಲ, ಬರೀ ಇದ್ದೆ. ವೀಕ್ಲಿ ನಮ್ಮಮ್ಮ ಬರೋರು ಸ್ಕೂಲಿಗೆ ಮೀಟಿಂಗಿಗೆ, ಕರ್ಸೋರು ಅಮ್ಮನ. ಅಮ್ಮ ಡೈಲಿ ಬಂದು ಅಮ್ಮ ಕಣ್ಣಲ್ಲಿ ಇಷ್ಟು ನೀರು ಹಾಕೊಂಡು ಮನೆಗೆ ಹೋಗೋದು. ನನಗೆ ಟೆನ್ಷನ್ ಆಗೋದು, ಅಯ್ಯೋ ನೆಮ್ಮದಿನಿಲ್ಲಲ್ಲಪ್ಪ ಮನಸ್ಸಲ್ಲಿ, ಥೂ ಅಪ್ಪನ ಕೈಯಲ್ಲಿ ಬೈಬೇಕು.
ಎಂತ ಸಾಮಾರ್. ಹ್ಮ್
ಬೆಳಿಗ್ಗೆ ನಾನು ನನಗೆ ಎಚ್ಚರ ಆಗೋದೇ ಅಪ್ಪ ಅಪ್ಪನ ಬೈಗಳಿಂದ.
ಓ
ಅವನು ಸಂಸ್ಕೃತ ಪೊಲೀಸ್ ಲ್ಯಾಂಗ್ವೇಜಲ್ಲಿ ಬೈಯೋರು ನಮ್ಮಪ್ಪ, ಅಯ್ಯಯ್ಯೋ.
ಓ
ನಾನು ಬೆಳಿಗ್ಗೆ ಎದ್ದಂದ್ರಲ್ಲಿ ನಿಮ್ಗೆ ಮೂಡ್ ಆಫ್. ಎದ್ದ ಮೇಲೆ ನಿಮ್ಗೆ ಒಂದು ಸ್ಥಾನಕ್ಕೆ ಹೋಗ್ಲಿಕ್ಕೂ ಭಯ, ಇನ್ನೊಂದು ಯಾವ್ದಕ್ಕೆ ಹೋಗೋಕ್ಕೂ ಭಯ, ಯಾಕಂದ್ರೆ ಹಾಲಲ್ಲಿ ಇರ್ತಾರಲ್ವ, ಎಲ್ಲಿ ಸಿಕ್ಕದಲ್ಲ ಹೊಡೆದು ಬಿಡ್ತಾರೆ ಅಂತ.
ಓ
ಮೆಲ್ಲ ಟೈಮ್ ತೊಗೊಂಡವ್ರು ದೇವ್ರಿಗೆ ದೀಪ ಇರೋ ಟೈಮಲ್ಲಿ ಟಕ್ ಅಂತ ಸ್ನಾನಕ್ಕೆ ಹೋಗಿ ಫ್ರೆಶ್ ಆಗಿ ಯೂನಿಫಾರ್ಮ್ ಹಾಕೊಂಡು ಸ್ಕೂಲಿಗೆ ಹೋಗೋರು.
ಹ್ಮ್
ಒಂದ್ಸಲ ನಂಗೆ ಒಂದು ಚಾಕು ಬಿಸಾಕಿದ್ರು.
ಓ
ನಾನು ನೋಡ್ತಾ ಇದ್ದೀನಿ, ಹಿಂಗೆ ನೋಡ್ತಿದ್ದೀನಿ ಸಿನಿಮಾ, ಸುಕ್ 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 ಒಂದು ಚಾಕು ಪಾಸ್ ಆಗಿದೆ.
ಓ ನಿಮಗೆ ಟಚ್ ಆಯ್ತಾ ಚಾಕು?
ಅಷ್ಟು ಇಲ್ಲ ಇಲ್ಲ ಟಚ್ ಆಗಿಲ್ಲ, ನಾವು ಸೇಫ್ ಅದೇ. ಆಗ್ಲೇ ನಾವು ಆಕ್ಟ್ ಆಕ್ಟಿಂಗ್ ಆಗ್ಲೇ ಮಾಡ್ತಿದ್ವಿ ಅಲ್ಲವ, ಹಾಗಾಗಿ ದೊಡ್ಡ ಮ್ಯಾಟ್ರ್ ಆಗಿಲ್ಲ.
ಹ್ಮ್ ಟ್ಯಾಲೆಂಟ್. ಹಾ
ಬಟ್ ಅದ್ರ ಜೊತೆಗೂ ಅವ್ರು ಹೆಂಗಂದ್ರೆ ಒಂಚೂರು ಜನ ಹೇಳೋರು, ಏನ್ರಿ ಡಿಪಾರ್ಟ್ಮೆಂಟಲ್ಲಿ ನಾಟಕ ಎಲ್ಲ, ನಾಟಕ ಏನ್ ಮಾಡ್ತಾನೆ ಫ್ಯೂಚರಲ್ಲಿ, ನಾಟಕ ಒಂದು ದಿನಕ್ಕೆ ಐನೂರು ರೂಪಾಯಿ ಕೊಡ್ತಾರೆ, ಐನೂರು ರೂಪಾಯಲ್ಲಿ ಏನ್ ಜೀವನ ಹೆಂಗ್ ನಡೆಸ್ತಾನೆ, ಆಗ ಬಂದು ಬೈಯೋರು.
ಓ ಹ್ಮ್
ಮತ್ತಿನ್ನೊಬ್ರು ಯಾರು ಹೇಳೋರು, ಏ ಚೆನ್ನಾಗಿ ಮಾಡ್ತಾನೆ ಅವ್ನು ಆ್ಯಕ್ಟಿಂಗ್, ಅವ್ನು ನಾಟಕ ನೋಡಿದ್ದೆ, ಏನ್ ಆ್ಯಕ್ಟ್ ಹಿಂಗ್, ಆಗ ಖುಷಿ ಅವ್ರಿಗೆ ಒಂಥರ, ಆಗ ಸಪೋರ್ಟ್ ಮಾಡೋರು. ಬೈದ್ರೆ ಹಿಂಗ್ ಮಾಡೋರು, ಒಂದ್ ಕಡೆ ಭಯ.
ಒಂದ್ ಕಡೆ ಖುಷಿ, ಒಂದ್ ಕಡೆ ಭಯ. ಹ್ಮ್
ಬಟ್ ಕಾಮಿಡಿ ಕಿಲಾಡಿ ಒಂದ್ಸಲಿ ಆಗ ಮಜಾ ಭಾರತ ಸ್ಟಾರ್ಟ್ ಆಗಿತ್ತು. ಮಜಾ ಭಾರತ ಅವರೇ ಹೇಳಿದ್ರು, ಯಾವಾಗ ನೀನು ಹಿಂಗೆಲ್ಲ ಆಗ್ಲಿಕ್ಕೆ, ಯಾವಾಗ ನೀನು ಈ ಥರ ಸ್ಟೇಜ್ಗೆಲ್ಲ ಹೋಗ್ಲಿಕ್ಕೆ, ಇಲ್ಲಪ್ಪ ಹೋಗಿ ಹೋಗ್ತೀನಿ, ಬೇಗದಲ್ಲಿ ಹೋಗ್ತೀನಿ ಅಂತ ಚಾಲೆಂಜ್ ಮಾಡಿದ್ದೆ ನಾನು ಅಪ್ಪನಿಗೆ. ನೋಡಿ ನೆಕ್ಸ್ಟ್ ನೀವು ಕಟ್ಟೋದೊಂದು ಎರಡು ತಿಂಗಳು ನಾನು ಅಲ್ಲಿ ಇದ್ದೇ ಇರ್ತೀನಿ ಅಂತ. ಆಗ ಕೈ ಹಿಡಿದದೇ ಕಾಮಿಡಿ ಕಿಲಾಡಿಗಳು. ಒಂದು ವೇಳೆ ಕಾಮಿಡಿ ಕಿಲಾಡಿ ಸಿಕ್ಕಿಲ್ಲ ಅಂದ್ರೆ ನನ್ನ ಜೀವನದಲ್ಲಿ ಮೋಸ್ಟ್ಲಿ ನಾನು ಏನಾಗ್ತಿತ್ತು ನಂಗೆ ಗೊತ್ತಿರಲಿಲ್ಲ.
ವಾವ್.
ಭಾಳ ಒಂದು ಬೇರೆ ಥರ ಸೈಕೋನ್ ಆಗ್ತಿದ್ದೆ ಅನ್ಸುತ್ತೆ ನಾನು, ಸೈಕ್ ಸೂರಜ್.
ಹ್ಮ್ ಇಲ್ಲ, ಈಗ ಸ್ವಲ್ಪ ಸೈಕೋ, ಆ ರೇಂಜಿಗೆ ಸೈಕೋ ಆಗ್ತಿರ್ಲಿಲ್ಲ, ಬೇರೆ ತರ ಸೈಕೋ.
ಅದು ಈಗ ಬೇರೆ ಥರ ಸೈಕೋ
ಓಕೆ, ಸೊ ಈಗ ಯಾವ ಯಾವ ಸಿನಿಮಾಗಳು ನಡೀತಾ ಇದೆ ಅಟ್ ಪ್ರೆಸೆಂಟ್?
ನಡೀತಿದೆ, ತುಂಬ ನಡೀತಿದೆ. ಅಂದ್ರೆ ತುಂಬ ಅಂದ್ರೆ ಹೊಸದು ಒಂದು ಮೂರು ನಾಲ್ಕು ಸಿನಿಮಾಗಳು ನಡೀತಿದೆ, ಜೊತೆಗೆ ಕೇಡಿ ಇದೆ, ಆಮೇಲೆ ಸಿನಿಮಾಗಳು ಫ್ಲೋ ಅಲ್ಲಿ ಇದೆ, ಪರವಾಗಿಲ್ಲ, ನಾನು ಮಾಡ್ತಿದ್ದೇನೆ.
ಹ್ಮ್ ಹ್ಮ್ ನಡೀತಿದೆ. ಸೊ ಇವಾಗ ಸೋಷಿಯಲ್ ಮೀಡಿಯಾ ಜಮಾನ, ನೀವು ಎಷ್ಟು ಆಕ್ಟಿವ್ ಆಗಿದ್ದೀರಾ ಸೋಷಿಯಲ್ ಮೀಡಿಯಾದಲ್ಲಿ?
ಹ್ಮ್
Instagram ಇರ್ಬೋದು, Facebook ಇರ್ಬೋದು, ಅಂಡ್ ಫ್ಯಾನ್ಸ್ ಯಾರಾದ್ರೂ ಮೆಸೇಜ್ ಮಾಡಿದಾಗ ನೀವು ಅವ್ರಿಗೆ ಕ್ವಿಕ್ ಆಗಿ ರೆಸ್ಪಾಂಡ್ ಮಾಡ್ತೀರಾ?
ನಾನು ಎಲ್ಲರಿಗೂ ನನ್ನ ಬಗ್ಗೆ ನನ್ನ ಮೊಬೈಲ್ ಈಗಲೇ ತೆಗೆದುಕೊಡ್ತೀನಿ, ಇನ್ಸ್ಟಾ ಓಪನ್ ಮಾಡಿ ಮೆಸೇಜಸ್ ನೋಡಿ, ಯಾರಿಗೂ ಲಿಪ್ ರಿಪ್ಲೈ ಇಲ್ಲ ಅಂತಿಲ್ಲ, ಯಾರು ಏನು ರಿಪ್ಲೈ ಮಾಡಿದ್ರು ಅದಕ್ಕೊಂದು ರಿಪ್ಲೈ ಮಾಡೇ ಮಾಡ್ತೀನಿ.
ಹ್ಮ್ ವಾವ್.
ಆಯ್ ಅಂದ್ರು ಆಯ್ ಅಂದೇ ಇರ್ತೀನಿ ನಾನು.
ಓಕೆ.
ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ನಾನೊಂಚೂರು ಆ್ಯಕ್ಟಿವ್ ಕಡಿಮೆ, ಒಂಚೂರು ಕಡಿಮೆ.
ಕಡಿಮೆ.
ಯಾಕಂದ್ರೆ ನನಗೆ ಒಬ್ಬನೇ ಕಷ್ಟ. ನಾನೀಗ ನೀವು ಬಂದು ರೀಲ್ಸ್ ಮಾಡೋಣ, ನಾನು ನಿಮ್ಮ ಜೊತೆ ಮಾಡ್ತೀನಿ ರೀಲ್ಸ್.
ಹಾ
ಒಬ್ಬನೇ ರೀಲ್ಸ್ ಮಾಡಿ ನಾನು ಪೋಸ್ಟ್ ಮಾಡಲ್ಲ, ಯಾಕಂದ್ರೆ ನನಗೆ ಅದೊಂಥರ ಬೋರ್, ಒಂಥರ ಬೇಜಾರಾಗುತ್ತೆ. ಜೊತೆಗೆ ಯಾರಿದ್ರೆ ಮಾಡಿ. ನೀವು ನೋಡಿ, ನಾನು ಒಬ್ಬನೇ ರೀಲ್ಸ್ ಮಾಡಿದ್ದು ಯಾವುದಿಲ್ಲ, ಯಾರಾದ್ರೂ ಮಾಡೋದ್ರ ಜೊತೆಗಿದ್ರೆ ಮಾಡ್ತೀನಿ.
ಇಲ್ಲ. ಹ್ಮ್ ಹ್ಮ್
ಆಮೇಲೆ ಸ್ಟೇಟಸ್ಸು ಯೂಶುವಲ್ ಆಗಿ ಯಾವ್ದಾದ್ರು ನೆನಪು ಟೈಮಿಗೆ ನೆನಪು ಬಂದು ಸ್ಟೇಟಸ್ ಹಾಕ್ಬೇಕು ಅಂದ್ರೆ ಸ್ಟೇಟಸ್ ಹಾಕ್ತೀನಿ, ಇಲ್ದಿದ್ರೆ ಇಲ್ಲ.
ಓಕೆ
But okay okay but ಅಷ್ಟು ಆಕ್ಟಿವ್ ಏನಿಲ್ಲ.
ಓಕೆ ಓಕೆ ಓಕೆ.
ಬಟ್ ಮೆಸೇಜ್ ಮಾಡಿದ್ರೆ ಯಾರಿಗೂ ಆಗಲಿ ರಿಪ್ಲೈ ಮಾಡೇ ಮಾಡ್ತೀನಿ.